ಇನ್ನೂ ಉನ್ನತವಾದ ಕೆಲಸ ಮಾಡ್ತೀನಿ. ಯಾಕಂದ್ರೆ ಅಭಿಮಾನಿಗಳ ಒಂದು ಸಪೋರ್ಟ್ ಏನಿದೆ, ಅದೇ ಹುಮ್ಮಸ್ಸು ನಮಗೆ. ಅವಕಾಶ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ನನ್ನ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ.
టైం సెన్స్ అంటే నాగేష్ సార్.
మీరు చెప్తే ఆ టైం వచ్చేది సార్. పొలిటికల్ ಯಾರು ಇಲ್ಲ ಸರ್, ಬಿಟ್ಟೆ ಎಲ್ಲ ಕಡೆ ಇರೋದು ನಾವು.
ಟೈಮಿಂಗ್
గోత్రోద్భవస్య విష్ణు విష్ణుగోత్రోద్భవస్య నాగేష్ నామధేయస్య అనురాజాతాయ నామధేయస్య కావ్య నామధేయస్య ఇంచరా నామధేయస్య అమైర నామధేయస్య సహ క్షేమస్థైర్య వీర్య అభయ ఆరోగ్యాభివృద్ధ్యర్థం భరణి జాతాయ అశోక్ కుమార్ నామధేయస్య ఆరిద్ర జాతాయ ఆరిద్ర నక్షత్ర జాతాయ మీరా నామధేయస్య గణేశ నక్షత్ర జాతాయ నితిన్ నామధేయస్య
హరిద్రా నక్షత్ర. మీరా. ధనిష్ఠా నక్షత్ర. నిఖిల్. ಅವ್ರ ಪತ್ನಿ ಶತಭಿಷ ನಕ್ಷತ್ರ.
ఉషా జాతాయ స్నేహ నామధేయస్య మగా నామ నక్షత్ర జాతాయ అశ్విని జాతాయ
ಸ್ನೇಹ. ಮಗ. ಅರ್ಚಿತ್.
అర్చిత్ నామధేయస్య సహ స్వాతి జాతాయ అన్విత్ నామధేయస్య సహ జాతాయ నిశాంత్ నామధేయస్య సహ గుణం క్షేమాస్థైర్య వీర్య అభయ ఆరోగ్యాభివృద్ధ్యర్థం నామధేయస్య సహ గుణం పరివార సమేతాయ హర్షితోద్భవస్య విజయేంద్ర నామధేయస్య నామధేయస్య కుటుంబ సమేత పరివార సమేతాయ నమో నమః.
స్వాతి నక్షత్ర. అన్విత్. ಕೊನೆ ಮಗ ಉತ್ತರಾಷಾಢ ನಕ್ಷತ್ರ. ನಿಶಾಂತ್.
జయప్రకాశ్ నామధేయస్య అభయారోగ్యాభివృద్ధ్యర్థం వసిష్ఠ ఋషిజాతాయ ఋషిజాతాయ అనిల్ కుమార్ నామధేయస్య బిందు నామధేయస్య సుహాస్ నామధేయస్య సంతోష్ నామధేయస్య యోగేష్ నామధేయస్య రక్షిత నామధేయస్య
ఓం ధనంజాయ నమః, మహావీరాయ నమః, మారుదాయ నమః, జ్ఞానాయ నమః, ಸರ್ವಸ್ಯಾಪ್ತೈ ಸರ್ವಸ್ವೈತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಅಣ್ಣ, ಅಲ್ಲಿ ಕಾಸು ಬಿದ್ದೈತೆ ನೋಡು.
ಸಮಸ್ತದೋಷಪಾದಾಂ ಶ್ರೀ ವೀರಾಂಜನೇಯ ಸ್ವಾಮಿ ಮಹಾತೀರ್ಥಪಾದೋದಕಂ ಪಾವನಂ ಶಬನಂ ಶುಭಂ ಶತಮಾನಂ ವಜ್ರಾಯ ಸಸ್ಯೇಂದ್ರಾಯ ಶುಭ್ರೇ ಧನ್ದಾನ್ ಸಂವತ್ಸರಂ ದೀರ್ಘಮಾಯುಃ. ದೇವತಾಭ್ಯೋ ನಮಃ. ದೇವತಾಭ್ಯೋ ದೇವತಾಭ್ಯೋ ದೇವತಾಕಾಲಂ ಚಂದ್ರವ್ಯಾಜಮಾನ ಸಮಸ್ತದೋಷಪಾದೋದಕಂ ಶ್ರೀ ವೀರಾಂಜನೇಯ ಸ್ವಾಮಿ ಪಾದತೀರ್ಥಂ ಪಾವನಂ ಶುಭಂ ಶುಭಂ. ದೇವತಾ ಮಹಾಪ್ರಸಾದ ಫಲಸಿದ್ಧಿರಸ್ತು. ವೀರಾಂಜನೇಯ ಸ್ವಾಮಿ ಮಹಾಕೃಪಾಕಟಾಕ್ಷ ಫಲಸಿದ್ಧಿರಸ್ತು.
ಹೌದು.
ರಮಾಣಂ ದೇವತಾಭ್ಯೋ ಸಂಪೂರ್ಣ ಫಲಸಿದ್ಧಿರಸ್ತು. ಆಯುರಾರೋಗ್ಯಾಭಿವೃದ್ಧಿರಸ್ತು.
120 ದೇವಸ್ಥಾನ, 120 ದೇವಸ್ಥಾನ.
ದೇವತಾ ಮಹಾಪ್ರಸಾದ ಫಲಸಿದ್ಧಿರಸ್ತು. ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಮಹಾಪ್ರಸಾದ ಫಲಸಿದ್ಧಿರಸ್ತು. ವಜ್ರಾಯ ಶುಭ್ರೇ ಧನ್ದಾನ್ ಸಂಸಂ ದೀರ್ಘಮಾಯ ಮಹಾದೇವತಾ ಮಹಾ ಸಂಪೂರ್ಣ ವಜ್ರಾಯ ಶುಭ್ರೇ ಧನ್ ಸಮಸ್తం ದೀರ್ಘಮಾಯ ವೀರಾಂಜನೇಯ ಸ್ವಾಮಿ ಕೃಪಾಕಟಾಕ್ಷ ಪ್ರಸಾದ ಫಲಸಿದ್ಧಿರಸ್ತು. ವಿರಾಂಜನೇಯ ಶುಭ್ರೇ ಧನ್ದಾನ್ ಮಹಾಪ್ರಸಾದ ಫಲಸಿದ್ಧಿರಸ್ತು.
ಅದು ಕವರಲ್ಲಿ ಹಾಕೋ ಸಪ್ರೇಟ್ ಆಗಿ ಅಶೋಕ್. ಈ ಸೀಗೆನಹಳ್ಳಿಯಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದೆ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾದಂಥ ರಾಜಣ್ಣವರು ಹಾಗೂ ಸೀಗೆನಹಳ್ಳಿ ಮುಖ್ಯಸ್ಥರು, ನಮ್ಮ ಸ್ನೇಹಿತರಾದಂಥ ರಾಧಾಕೃಷ್ಣ ಅವರು, ಇವೆಲ್ಲ ಮುತುವರ್ಜಿ ವಹಿಸಿ ಈ ಒಂದು ಕೆಲಸ ಮಾಡಿದ್ದಾರೆ. ಈ ಜೀರ್ಣೋದ್ಧಾರ ಮಾಡೋದು ಬಹಳ ಒಳ್ಳೆ ಕೆಲಸ. ಹೊಸ ದೇವಸ್ಥಾನ ಸೃಷ್ಟಿ ಮಾಡ್ದಂಗೆ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ, ನನಗಂತೂ ಬಹಳ ಇಷ್ಟ ಆಯಿತು. ಬಹಳ ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ. ನಿಮ್ಮ ಒಗ್ಗಟ್ಟಿಂದ ಈ ಕೆಲಸ ಆಗಿದೆ. ಯಾಕಂದ್ರೆ ನನ್ನ ಹತ್ರ ನೀವು ಕರೆಯಕ್ಕೆ ಬಂದಿ ಲಾಸ್ಟ್ ಟೈಮು ಬಂದ ಕಾರಣಾಂತರದಿಂದ ಆ ಒಂದು ಪೂಜಾ ಕಾರ್ಯಕ್ರಮ ಮುಂದೂಡಲಾಯಿತು. ಇವತ್ತು ಅವತ್ತು ನಾವು ಬರಕ್ ತೊಂದರೆ ಆಗ್ತಾ ಇತ್ತು. ಇವತ್ತು ನೋಡಿ ನಮ್ಮ ಅದೃಷ್ಟ, ನಾವು ಬರ್ಬೇಕು ಅಂತಿತ್ತೆ, ನಾವು ದೇವ್ರು ಕರ್ಸ್ಕೊಂಡಿದ್ದಾನೆ. ಇವತ್ತು ನಾವು ಫ್ರೀ ಮಾಡ್ಕೊಂಡು ಇವತ್ತು ಆರಾಮಾಗಿ ಬಂದಿದ್ದೀವಿ. ಸೊ ಎಲ್ರಿಗೂ ಈ ಸೀಗನಹಳ್ಳಿ ಗ್ರಾಮ ಒಂದೇ ಅಲ್ಲ, ಇಡೀ ನಮ್ಮ ಕ್ಷೇತ್ರದ ಸಮಸ್ತ ಜನತೆಗೆ ವೀರಾಂಜನೇಯ ಶಕ್ತಿ ಕೊಡ್ಲಿ. ಅವರು ಬೆಳೆ ಗಿಳಿ ಇವತ್ತು ಟೊಮೊಟೊ ಬೆಳೆ ಬೇರೆ ಚೆನ್ನಾಗಿ 100 ರೂಪಾಯಿ ಕೆಜಿ ಅಂತ ಏನಂತ ಕೇಳ್ಕೊಟ್ಟೆ. ಒಳ್ಳೆ ಬೆಳೆ, ಲಾಸ್ಟ್ ಟೈಮ್ ಬೆಳೆ ಆಗಿದ್ರು ವೇಸ್ಟ್ ಆಯ್ತು. ಮಾವಿನ ಹಣ್ಣು ಅಷ್ಟೇ ಅರ್ಧಕ್ಕರ್ಧ ವೇಸ್ಟ್ ಆಯ್ತು. ಈ ಸರಿ ಹಂಗೆ ಆಗಲ್ಲ. ಈ ಸರಿ ಒಳ್ಳೆ ನಿರೀಕ್ಷೆ ಇದೆ, ಒಳ್ಳೆ ಬೆಲೆ ಬರುವಂತ ನಿರೀಕ್ಷೆ ಇದೆ. ಈಗೆಲ್ಲ ಕೆರೆಗಳು ತುಂಬಿರೋದ್ರಿಂದ ಎಲ್ಲ ಬೋರೆಲ್ಲ ನೀರು ಜೀರ್ಣೋದ್ಧಾರ ನಿಮ್ಗೆ ಗೊತ್ತಿದೆ. ನಾನು 35 ಕೆರೆ ತುಂಬಿಸ್ದೆ, ನಾನು ಉಳಿದ ಕೆರೆ ತುಂಬಿಸಿ ಅಂತ ಹೇಳ್ಬಿಟ್ಟು ನಾನು ಹೋದೆ. ಇವತ್ತು ಅದೆಲ್ಲ ಆಗ್ತಾ ಇದೆ. ಈಗ ಎಲ್ಲ ಕಡೆ ಹಚ್ಚು ಹಸಿರು. ನಾನು ಬಂದು ಎಲೆಕ್ಷನ್ ಬಂದಾಗ ಮೊದಲು ಇಲ್ಲೆಲ್ಲ ಒಣಗೋಗಿತ್ತು ಮರ ಗಿಡ, ನಿಮ್ಗೆ ಗೊತ್ತಿರ್ಬೇಕು. ಕುಡಿಯೋ ನೀರಿರಲಿಲ್ಲ, ಟ್ಯಾಂಕರ್ ಹೊಡಿತಾ ಇದ್ವಿ. ಈಗೇನ್ ಟ್ಯಾಂಕರ್ ಏನಿಲ್ಲ, ಎಲ್ಲ ಆರಾಮ, ಎಲ್ಲ ಬೋರ್ವೆಲ್ ನೀರಿದೆ, ರೀಚಾರ್ಜ್ ಆಗಿದೆ, ಮಲೆನಾಡಾಗಿದೆ.
ಮಲೆನಾಡಾಗೋದಿಲ್ಲ.
ತಹಸೀಲ್ದಾರ್ ಯಾರೋ ಲಾಸ್ಟ್ ಟೈಮ್ ಹೇಳಿದ್ರು, ಏನ್ ಸರ್ ಇಲ್ಲಿ ಅಲ್ಲಿ ಮುಳಬಾಗಲೆಲ್ಲ ಡ್ರೈ ಅಂತ, ಇಲ್ಲಿ ಬಂದು ನೋಡಿದ್ರೆ ಮಲೆನಾಡಿದ್ದಂಗಿದೆ ಅಂತ ಹೇಳ್ತಾರೆ. ಅಂದ್ರೆ ಆ ಥರ ಆಗಿದೆ. ಅದು ನೀವೆಲ್ಲ ಪುಣ್ಯವಂತರು, ದೇವರು ನಿಮ್ ಪರ ಇದ್ದಾನೆ, ನಾವು ನಿಮ್ ಜೊತೆಲಿ ಇರ್ತೀವಿ ಯಾವಾಗಲೂ. ಏನೋ ಇದಷ್ಟು ದಿವಸ ನಿಮ್ಮ ಸಹಕಾರದಿಂದ ನಾನು ಕೆಲಸ ಮಾಡಿದೆ, ದೇವರು ಒಂದು ಅವಕಾಶ ಕೊಟ್ಟ, ಅವಕಾಶ ತಕ್ಕನಾಗಿ ಅನುದಾನ ತಂದು ಕೆಲಸ ಮಾಡಿ ನಿಮ್ಗೆ ಗೊತ್ತೇ ಇದೆ. ನಿಮ್ಮೂರಿಗೆ ಐಮಾಸ್ ಲೈಟ್ ನಾನು ಉದ್ಘಾಟನೆಗೆ ಬಂದಿದ್ದೆ, ರಾಧಾಕೃಷ್ಣ ಅವರು ಬಂದಿದ್ರು, ರಸ್ತೆ ಕಾಮಗಾರಿನೂ ಮಾಡಿಸಿದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ, ದೇವರಿದ್ದಾನೆ.
ಇದಕ್ಕೆ 2 ಲಕ್ಷ.
ಇದಕ್ಕೆ 2 ಲಕ್ಷ ಜೀರ್ಣೋದ್ಧಾರ ಕೊಟ್ಟೆ, ಅದನ್ನು ಪ್ರಾರಂಭ ಮಾಡಿದ್ರೆ ನೀವು ಹಂಗೆ ಮುಂದುವರ್ಸ್ಕೊಂಡು ಹೋಗಿ ಈ ಮಟ್ಟಕ್ಕೆ ತಂದಿದ್ದೀರಾ, ಬಹಳ ಸಂತೋಷ. ಮುಂದೆ ನನ್ನಿಂದ ಏನೋ ಸಹಾಯ ಆಗ್ಬೇಕಂತ ಕೇಳಿ, ಮುಚ್ಚುಮರೆ ಏನಿಲ್ಲ, ಸಂಕೋಚ ಬೇಡ. ನಾವು ದೇವರು ನಮಗೊಂದು ಚೆನ್ನಾಗಿ ಇಟ್ಟಿದ್ದಾನೆ, ಸಹಾಯ ಮಾಡುತ್ತಾನೆ ದೇವರು ನಮ್ಗೆ ಒಳ್ಳೇದು ಮಾಡೋದು ಮುಂದಿನ ದಿನಗಳಲ್ಲಿ. ಹಾಗೆ ಹೇಳ್ತಾ ನಿಮ್ಮ ಸೀಗೇನಹಳ್ಳಿ ಅವರ ಒಂದು ಪ್ರೀತಿ ವಿಶ್ವಾಸ ನಾನು ಗಳಿಸಿದ್ದೀನಿ, ನಿಮ್ಮ ನಾನು ಮರೆಯೋದಿಲ್ಲ. ಏನೇ ಕಾರ್ಯಕ್ರಮ ಇದ್ದು ಕರೀರಿ, ನಿಮ್ಮೂರ್ಗೆ ನಾನು ಬಂದೇ ಬರ್ತೀನಿ ಅಂತ ಈ ತರ ಮಾತು ಕೊಡ್ತಾ ವೀರಾಂಜನೇಯ ಎಲ್ಲರಿಗೂ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ, ಬೆಳೆ ಸಮೃದ್ಧಿಯಾಗಿ ಬೆಳೆ ಬೆಳೆದು ಆರಾಮಾಗಿ ಜೀವನ ನಡೆಸಲಿ ಅಂತ ಬೇಡ್ಕೊಂತ ನಾನು ಮಾತು ಮುಗಿಸ್ತೀನಿ.
ಶ್ರೀ ಆಂಜನೇಯಕ್ಕೆ ಜೈ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ತಾಲೂಕಿನಲ್ಲಿ ಬಹಳಷ್ಟು ಅಭಿಮಾನಿಗಳ ಬಳಗವನ್ನೇ ಕಟ್ಕೊಂಡಿದ್ದಾರೆ. ಅವರ ನಿರೀಕ್ಷೆಗಳು ಬಹಳಷ್ಟಿದೆ. ಅವರ ಸಹಕಾರ ಆಗ್ಬೋದು ಮುಂದಿನ ದಿನಗಳಲ್ಲಿ.
ಈಗ ಅದು ಯಾರ ಕೈಲಿಲ್ಲ, ದೇವ್ರ ಕೈಲಿದೆ. ನಾನಿಲ್ಲಿ ಹೇಳೋದಾದ್ರೆ ಈ ಕುಡುಮಲೆ ವಿನಾಯಕ ಆಂಜನೇಯನ ಕರ್ಕೊಂಡ್ ಬಂದಿದ್ದ ನಾನು. ಆವಾಗ ನಾನು ನಮ್ಮ ಕ್ಷೇತ್ರವಾದ ಮಹದೇವಪುರದಲ್ಲಿ ನಾನು ಟ್ರೈ ಮಾಡಿ ಟಿಕೆಟ್ ಸಿಕ್ಕಿಲ್ಲ. ಇಲ್ಲಿ ಏನು ಅವಕಾಶ ಸಿಕ್ತು ಬಂದೆ. ಅದು ನಾಮಿನೇಷನ್ ಹಾಕಾಗ ಲಾಸ್ಟ್ 1 ಅವರ್ ಇತ್ತು. ನಾನು ನನ್ನ ಮಗ ಬಂದು ಇಬ್ಬರೇ, ಇನ್ಯಾರು ಇಲ್ಲ. ಎಲ್ಲ ಪ್ರೊಫೆಷನ್ ಬಂದು ಸಾವಿರಾರು ಜನ ಬಂದು ಹಾಕಿ ಹೋಗಿದ್ರು. ಸಬ್ಮಿಟ್ ಮಾಡಿದೆ, ನನಗೆ ಟಿಕೆಟ್ ಸಿಕ್ತು, ಗೆದ್ದೆ. ನಿಮ್ಗೆಲ್ಲ ಸಹಕಾರದಿಂದ ನಾನು ಇಷ್ಟು ಕೆಲಸ ಮಾಡೋಕ್ಕಾಯ್ತು. ಆಗ ಸರ್ಕಾರದಲ್ಲೂ ನನಗೆ ಭಾಳ ಸಹಕಾರ ಕೊಟ್ಟರು ಎಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಕ್ಯಾಬಿನೆಟ್ ಮಂತ್ರಿಗಳಾಗಿರ್ಬೋದು, ಎಲ್ಲ ಇಲಾಖೆಗೆ ನಾನು ಬೇಕಾದ ಆಫೀಸರ್ಗಳು ಕೊಟ್ಟರು, ಅನುದಾನ ಕೇಳಿದಷ್ಟು ಕೊಟ್ಟರು. ಹಾಗಾಗಿ ನಾನು ಕೆಲಸ ಮಾಡೋಕ್ಕೆ ಸಾಧ್ಯವಾಯಿತು. ಸುಮಾರು ನಿಮ್ಗೆ ಗೊತ್ತಿದೆ ಏನೇನು ಕೆಲಸ ಮಾಡಿದ್ದೀನಿ ಅಂತೆಲ್ಲ ಹೇಳೋದು ಬೇಡ, ನಾನು ಹೇಳ್ಕೊಬಾರ್ದು, ನೀವು ಹೇಳ್ಬೇಕಷ್ಟೇ ಅಂತ ಹೇಳ್ತಾ ಇನ್ನು ಮುಂದೆ ಏನಾದರೂ ನೋಡೋಣ, ಅವಕಾಶಗಳು ಯಾವ ಥರ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ನನ್ನ ಇಚ್ಛೆ ಹೆಂಗಂತ ಆಗಲ್ಲ, ಪರಮಾತ್ಮನ ಇಚ್ಛೆ, ವೀರಾಂಜನೇಯನ ಇಚ್ಛೆ. ವೀರಾಂಜನೇಯ ಹೆಂಗ್ ಮಾಡ್ತಾರೆ ಹಂಗಾಗ್ಲಿ.
ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ. ನಿಮ್ಮ ಅಪ್ಪನ ಅಭಿಮಾನಿ ಬಳಗ ಇದೆ, ಅವ್ರ ನ್ಯಾಯ ಸಿಗ್ಬೇಕಂದ್ರೆ ನಿಮ್ಮ ವರ್ಚಸ್ಸು ಮತ್ತಷ್ಟು ಹೆಚ್ಚಾಗಿರ್ಬೇಕಾಗುತ್ತೆ. ಅದು ಯಾವ ರೀತಿ ಮಾಡ್ತಾರೆ?
ನೋಡೋಣ. ಆವಾಗ ಆ ಟೈಮ್ನಲ್ಲಿ ಯಾರಾದ್ರೂ ನನ್ನ ಸಪೋರ್ಟ್ ಬೇಕು ಅಂತ ಬಯಸ್ ಬಂದಾಗ ನಾನು ಯೋಚನೆ ಮಾಡಿ ತೀರ್ಮಾನ ಮಾಡ್ತೀನಿ. ಒಳ್ಳೆ ಕ್ಯಾಂಡಿಡೇಟ್ಸ್ ಬೇಕಲ್ವಾ? ನಿಮ್ಗೆ ಗೊತ್ತಿದೆ, TPS ಅಲ್ಲಿ ಎಷ್ಟು ಮೀಟಿಂಗ್ ಮಾಡಿ ಎಷ್ಟು ಕೆಲಸ ಮಾಡಿದ್ವಿ, ಎಷ್ಟು ಅನುದಾನ ತಂದಿದ್ದೀವಿ. ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗೆ ನಾನು 15th finance ದುಡ್ಡೆಲ್ಲ ಕೊಟ್ಟಿದ್ದೀನಿ. ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಸಿದ್ವಿ. ಜೀರ್ಣೋದ್ಧಾರ ದೇವಸ್ಥಾನದ ಮಾಡಿದ್ವಿ. ಎಲ್ಲ ಡಿಪಾರ್ಟ್ಮೆಂಟ್ ಇದು ಸ್ಕೂಲ್ ಕಾಲೇಜುಗಳದ್ದು ಹಾಸ್ಟೆಲ್ಸ್ದೆಲ್ಲನೂ ಜೀರ್ಣೋದ್ಧಾರ ಮಾಡಿ ಅನೇಕ ಡೆವಲಪ್ಮೆಂಟ್ ವರ್ಕ್ಸ್ ನಾವು ಮಾಡಿದ್ವಿ. ಅವಕಾಶ ಇತ್ತು, ಮಾಡದೆ. ಮುಂದೆ ಅವಕಾಶ ಸಿಕ್ಕಿದಾಗ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀನಿ.
ಏನಾದ್ರು ಸಂದೇಶ ಕೊಡ್ತಾರೆ, ಏನ್ ಕೊಡಕ್ಕೆ?
ಅಭಿಮಾನಿ ಬಳಗವರು ಆತಂಕ ಪಡಬೇಡಿ, ಎಲ್ಲರಿಗೂ ಒಳ್ಳೆ ದಿವಸ ಬರ್ಬೋದು, ಹೇಳಕ್ಕಾಗಲ್ಲ. ದೇವರು ಇಷ್ಟಪಟ್ಟು ಏನಾದ್ರು ಅನುಕೂಲ ಮಾಡಿಕೊಟ್ರೆ ಎಲ್ಲಾ ತರ ಅನುಕೂಲತೆ ಎಲ್ರಿಗೂ ಆಗುತ್ತೆ ಅಂತ ಹೇಳ್ತಾ, ಒಂದು ಸಮಯ ಬರ್ಬೇಕಷ್ಟೇ, ಸಮಯ ಕೂಡ ಬರ್ಬೇಕದು, ಅದು ಯಾರ ಕೈಲೂ ಇಲ್ಲ.
ನೋಡಪ್ಪ, ಇಡೀ ತಾಲೂಕಲ್ಲಿ MLA ಆದವರು ಇವ್ರು ಮಾಡಿದಷ್ಟು ಕೆಲಸಗಳು ಯಾರೂ ಮಾಡಲಿಲ್ಲ. ಎಲ್ಲೇ ಹೋದ್ರೂ ಜೊತೆಯಲ್ಲಿ ಇರ್ತೀವಿ. ಆಲ್ಮೋಸ್ಟ್ ಆಲ್ ಇದ್ದಾಗ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಹೇಳ್ತಾರೆ, ಸರ್ ರೋಡ್ಸ್ ಇರ್ಬೋದು ಅಥವಾ ನೀರಿನ ಅಭಾವ ಇರ್ಬೋದು, ಬೇರೆ ಏನೇ ಕೆಲಸಗಳು, ಲೈಟ್ಗಳಿರ್ಬೋದು, ಏನೇ ಇರ್ಬೋದು, ಐಮ್ಯಾಕ್ಸ್ಗಳೆಲ್ಲ ಇವ್ರ ಕಾಲದಲ್ಲೇನೆ ಇಂಟ್ರಡ್ಯೂಸ್ ಆಗಿ ಎಲ್ಲ ಇದಾಗಿ ಎಲ್ಲ ಕೆಲಸ ಕಾರ್ಯಗಳಾಗಿದ್ದು. ನಿನ್ನೆ ಅಲ್ಲ ಮೊನ್ನೆ ಒಂದು ಬೀಗ್ರೂಟ ಈ ಕಾಡೇನಾಗ ಇವ್ರದ್ದು ಚೌಡೇಗೌಡ ಅಂದ್ಬಿಟ್ಟು ಅವ್ರು ಬೀಗ್ರೂಟಕ್ಕೆ ಹೋದ್ರು. ಎಲ್ಲ ನಮ್ಮ ತಾಲೂಕಿನವರೇ ಜಾಸ್ತಿ ಇದ್ರು. ಪ್ರತಿಯೊಬ್ಬರು ಹೇಳೋರೆ, ಸರ್ ನಿಮ್ಮ ಕಾಲದಲ್ಲಿ ಡೆವಲಪ್ಮೆಂಟ್ ಆದಷ್ಟು ನಮ್ಮ ಕ್ಷೇತ್ರ ಯಾವತ್ತೂ ಆಗ್ಲಿಲ್ಲ, ನೆಕ್ಸ್ಟ್ ನೀವೇ ನಮ್ಮ ಕ್ಷೇತ್ರಕ್ಕೆ ಬಂದು ದಯವಿಟ್ಟು ನಿಂತ್ಕೊಂಡು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಮೊನ್ನೆ ಎಲ್ಲರೂ ಒಂದ್ ಕಡೆಯಿಂದ ಹೇಳಿ ಅವ್ರಿಗೆ ಒಂದು ಹುಮ್ಮಸ್ಸನ್ನು ತುಂಬಿದ್ದಾರೆ. ಆ ಒಂದು ಇದರಲ್ಲಿ ನೆಕ್ಸ್ಟ್ ಮುಲಾಜೆ ಇಲ್ಲದೆ ಅವ್ರಿಗೆ ಅವಕಾಶ ಸಿಗುತ್ತೆ. ಅವಾಗ ಎಲ್ರೂ ಸಹಕಾರ ನೀಡಿ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ನಮ್ಮ ಕ್ಷೇತ್ರಕ್ಕೆ ಮುಲಾಜೆ ಇಲ್ಲದೆ ಕೆಲಸ ಕಾರ್ಯಗಳು ಮಾಡ್ತಾರೆ. ಆ ಒಂದು ಇದರಲ್ಲಿ ನಮ್ಮೂರ್ಗಂತೂ ಮೈನ್ ರೋಡಿಂದ ಹಿಡಿದು ಊರು ಒಳಗಡೆವರೆಗೂ ಸುಮಾರು ಸಿಮೆಂಟ್ ರಸ್ತೆ ಮತ್ತೆ ಸರ್ಕಲ್ ಅಲ್ಲಿ ಐಮ್ಯಾಕ್ಸ್ ಅವೆಲ್ಲ ಹಾಕ್ಸಿದ್ದು ಇವ್ರೇನೆ. ಈ ದೇವಸ್ಥಾನಕ್ಕೆ ಒಂದ್ ಮಾತು ಹೇಳಿದೆ, ಸರ್ ಆಂಜನೇಯ ಸ್ವಾಮಿ ದೇವಸ್ಥಾನ ಕೆಲಸ ನಡೀತಾ ಇದೆ, ಅದಕ್ಕೇನಾದ್ರೂ ಅನುದಾನ ಕೊಡ್ಬೇಕು ಅಂತ. 2 ಲ್ಯಾಕ್ಸ್ ಹಾಕಿದ್ರು, ಅದ್ರಲ್ಲಿ 1 ಲ್ಯಾಕ್ ರಿಲೀಸ್ ಆಗಿದೆ, ಇನ್ನೊಂದು ಏನೋ ರಿಲೀಸ್ ಆಗ್ಬೇಕು. ಅದನ್ನು ಅವ್ರು ಹೇಳಿದ್ರು ಮೊನ್ನೆನೆ, ಯಾರ್ಗ್ ಹೇಳ್ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ. ಆ ಒಂದು ಇದ್ರಲ್ಲಿ ಯಾರೇ ಬಂದ್ರು ಯಾರೇ ಹೋದ್ರು ಎಲ್ರನ್ನೂ ವಿಶ್ವಾಸವಾಗಿ ಮಾತನಾಡಿಸಿ ಏನೇ ಕೆಲಸ ಕಾರ್ಯಗಳಿದ್ರೆ ಆವಾಗಲೇ ಅಟೆಂಡ್ ಮಾಡಿ ಅವ್ರಿಗೆ ಲೆಟರ್ ಕೊಡೋದು ಅಥವಾ ಫೋನ್ ಮಾಡೋದು, ಅದ್ರಲ್ಲಿ ಎರಡನೇ ಮಾತಿಲ್ಲ, ಮಾಡ್ಕೊಡ್ತಾರೆ. ನಾವೆಲ್ಲ ಡೈಲಿ ಜೊತೆಯಲ್ಲಿ ಇರ್ತೀವಿ. ಆ ಒಂದು ಇದರಿಂದ ನೆಕ್ಸ್ಟ್ ಮುಲಾಜೆ ಇಲ್ಲದೆ ಅವ್ರಿಗೆ ಕ್ಷೇತ್ರದಲ್ಲಿ ನಿಂತರೆ ಎರಡನೇ ಮಾತಿಲ್ಲ, ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗೆಲ್ರಿಗೂ ಇದೆ, ಎರಡನೇ ಮಾತಿಲ್ಲ.
ಈಗ ನೀವು ಹೇಳಿದ ಅಭಿಮಾನಿಗಳಿಗೆ ನಿರಾಸೆ ಅಂತೂ ಮಾಡಲ್ಲ, ಇನ್ನೂ ಉನ್ನತವಾದ ಕೆಲಸ ಮಾಡ್ತೀನಿ. ಯಾಕಂದ್ರೆ ಅಭಿಮಾನಿಗಳ ಒಂದು ಸಪೋರ್ಟ್ ಏನಿದೆ ಅದೇ ಹುಮ್ಮಸ್ಸು ನಮ್ಗೆ ಶಕ್ತಿ. ಈಗ ವೀರಾಂಜನೇಯ ಶಕ್ತಿ ಇನ್ನೂ ಡಬಲ್ ಆಗಿದೆ ನಮ್ಗೆ. ಮುಂದಿನ ದಿವಸದಲ್ಲಿ ಅವಕಾಶ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ನನ್ನ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ.
ತಾಲೂಕಿನ ಜನತೆಯಲ್ಲಿ ಬಹುದೊಡ್ಡ ಮಾತಿದೆ, ಡಿಸಿಪ್ಲಿನ್ ಅಂದ್ರೆ H Nagesh sir.
ಸಮಯ ಪಾಲನೆ ಅಂದ್ರೆ ಎಚ್ ನಾಗೇಶ್ ಸಾಹೇಬ್ರ ಒಂದು ಮಾತಿದೆ, ಅದ್ರ ಬಗ್ಗೆ
ಈಗ ಅದು ಏನಿಲ್ಲ, ಈಗ ನನಗ್ ಮೊದ್ಲೇ ಬಂದಿರ್ತಾರಲ್ಲ, ಯಾಕೆ ಅಂದ್ರೆ ಸರ್ ನಿಮ್ಮಿಂದ ಕಲ್ತಿದೀವಿ ಅಂತಾರೆ, ಅಷ್ಟೇ ಖುಷಿ ನನ್ಗೆ. ಏನೋ ಈಗ ಈಗ ಒಂದ್ 10 ನಿಮಿಷ ನನ್ನಿಂದ ಮೊದ್ಲೇ ಬಂದಿರ್ತಾರೆ ಟೈಮ್. ಮೊದ್ಲು ಹಂಗಲ್ಲ, ಬಿಗಿನಿಂಗ್ ಅಲ್ಲಿ 6 ತಿಂಗಳು ನೋಡಿದೆ ನಾನು ಟೆಪ್ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಆಮೇಲೆ ಇದು ಕಸ್ಟಮರ್ ಅಯ್ಯೋ ರಾವಲ್ಲ ಇಲ್ಲ ಇಲ್ಲಿ సవాస్ అయ్యలేదు అనేసి వాళ్ళు వచ్చే ಶುರು చేసిರಿ. ಕರೆಕ್ಟಾಗಿ ಬರ್ತಾವ್ರ, ಈಗ ಕರೆಕ್ಟಾಗಿ ಬರ್ತಾವ್ರೆ, ಮಾಡ್ತಾವ್ರೆ, ಡಿಸಿಪ್ಲಿನ್ ಬಂದಿದೆಯಲ್ಲ. ಹಾ, okay, thank you. Thank you.
అట్లా నేను చూసినప్పటి నుంచి ఒక 40 ఏళ్ళు ఇంకా ఇట్లే ఉండవు.
ನನ್ನ ಇದರಲ್ಲಿ ಕ್ಯಾನ್ವಾಸ್ ಅಲ್ಲಿ ಡೈಲಾಗ್ ಹೊಡ್ಬಿಡೋದು ಇನ್ನು ಮರೆಯಂಗಾಗಲ್ಲ. ನೆಕ್ಸ್ಟ್ ಏನಾದ್ರು ಎಲೆಕ್ಷನ್ ಇದ್ರೆ election chief campaign committee chairman ಅವರೇ ಗೋಪಾಲ್. ನೆಕ್ಸ್ಟ್ ಏನಾದ್ರು ಎಲೆಕ್ಷನ್
ಎಲ್ಲ ಭಗವಂತ ಎಲ್ಲ ಎಲ್ಲ ಅಷ್ಟು ನಿಶ್ಚಯ ಇಲ್ಲ
chief election campaign committee chairman, campaign
ಎಲ್ಲ ಅಷ್ಟು ನಿಶ್ಚಯ ಇಲ್ಲ.
ನಾನು ಅದೇ ಹೇಳಿದ್ದೀನಿ.
ದೀಪಕ್.
ಟೈಮ್ ಸೆನ್ಸ್ అంటే ನಾಗೇಶ್ ಸರ್.
ನೀವು చెప్తే ఆ టైం వచ్చేది ಸರ್. ಪೊಲಿಟಿಕಲ್ ಯಾರು ಇಲ್ಲ ಸರ್, ಬಿಟ್ಟೆ ಎಲ್ಲ ಕಡೆ ಇರೋದು.
ಟೈಮಿಂಗ್
ನಾವು ಇಲ್ಲಿ ಕೆಲವರೆಲ್ಲ ಲೀಡರ್ಸ್ ಏನ್ ಮಾಡ್ತಾರೆ ಗೊತ್ತಾ ಸರ್? ಕರೆಕ್ಟ್ ಟೈಮ್ ಬಂದ್ರೆ ಏಯ್ ನಾಗೇಶ್
ఏం బాగుండాలా?
మీరు బాగున్నారా?
ಕಲ್ತಿರೋದು ನಾವು ನಮ್ಮ ನಾಗೇಶ್ ಸಾಹೇಬ್ ಅಂತ ಹಂಗೆ ಆ ಥರ ನಾವು ಒಂದು
వస్తాము మీ టైంకి మా టైంకి ఈ నంబరు ఉంది నా తావ.
ಫೋನ್ ಸೆಟ್ ಸಿಗ್ತಾ మనము ఎట్లా?
ಟೈಮ್ ಇಲ್ಲ.
లేదు లేదప్ప, చేస్తాను.
ಒಳ್ಳೆ ಕ್ಯಾಂಪೇನ್ ಸರ್ ನಮ್ದೆಲ್ಲ. ಸಾಹೇಬರು
94ರಲ್ಲಿ 89ರಲ್ಲಿ ಇಂಡಿಪೆಂಡೆಂಟ್ ಆಗಿ ನಿಂತು 10,000 ಓಟ್ ತಗೊಂಡು.
JDS ಅಲ್ಲಿ ಸೇರ್ಕೊಂಡು ಟಿಕೆಟ್ ತಗೊಂಡು ರೌಡಿಸಮ್ ಗೂಂಡಾಗಿಸಮ್ ಟಿಕೆಟ್ ತಗೊಂಡಿರೋದು. ಎರಡು ನೇಮ್ ಕಳ್ಸಿದ್ರೆ ಮಂಡಗಲ್ ವೆಂಕಟೇಶ್ ಆಲಂಗೂರ್ ಇಬ್ಬರು ಕಳ್ಸಿದ್ರೆ ಮಂಡಗಲ್ಗೆ ಹಾಕ್ಬಿಡ್ತಾರೆ ಟಿಕೆಟ್. ಅಲ್ಲಿ ಎಂಜಿನ್ ಫ್ಯಾಕ್ಟ್ರಿ ಇವ್ರದ್ದಿದೆ ನಮ್ ಶಂಕರೇಗೌಡ ಎಂಜಿನ್ ಫ್ಯಾಕ್ಟ್ರಿ ಅಲ್ಲೇ ಹಿಂಗೆ ತಲೆಗಳ ಮೇಲೆ ನಡೆದು ಬಿಟ್ಟಿದ್ವಿ ನಾವು, ಸಿಂಗಲ್ ನೇಮೇ ಕಳ್ಸ್ಬೇಕು ಅಂತ. ಅಷ್ಟು ಛಲ ನಮ್ದೆಲ್ಲ. ಮಾಡ್ಲೇಬೇಕಂದ್ರೆ ಮಾಡ್ಲೇಬೇಕು. ಅಷ್ಟೇ. ಏನಪ್ಪ?